ನಮಸ್ತೆ. ವಿಷಯ ಜವಾಹರ್ ನವೋದಯ ವಿದ್ಯಾಲಯ ಪ್ರವೇಶ ಪರೀಕ್ಷೆ ವಿಭಾಗ ಎರಡು ಗಣಿತ ಇನ್ನೂರ ಐವತ್ತು ಗಣಿತದ ಅಭ್ಯಾಸದ ಪ್ರಶ್ನೆಗಳು. ಪ್ರಶ್ನೆ ಸಂಖ್ಯೆ ಅರವತ್ತೇಳು, ಮೂರು ಸಾವಿರದ ಏಳುನೂರ ಎಂಬತ್ತೈದು ಪ್ಲಸ್ ಕ್ವಶನ್ ಮಾರ್ಕ್ ಮೈನಸ್ ಒಂದು ಸಾವಿರದ ಇನ್ನೂರ ಮೂವತ್ತೆಂಟು ಈಕ್ವಲ್ ಟು ಏಳು ಸಾವಿರದ ಒಂಬೈನೂರ ಅರವತ್ತೇಳು. ಉತ್ತರ ಎ ಐದು ಸಾವಿರದ ಮುನ್ನೂರಿಪ್ಪತ್ತು, ಉತ್ತರ ಬಿ ಐದು ಸಾವಿರದ ನಾನ್ನೂರ ಮೂವತ್ತು, ಉತ್ತರ ಸಿ ಎರಡು ಸಾವಿರದ ಒಂಬೈನೂರ ನಲವತ್ತ್ನಾಲ್ಕು, ಉತ್ತರ ಡಿ ಐದು ಸಾವಿರದ ನಾನ್ನೂರ ಇಪ್ಪತ್ತು. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಯಾವುದು ಅಂತ ನಾವು ಮಾರ್ಕ್ ಮಾಡಬೇಕು, ಗುರುತಿಸ್ಬೇಕು. ಆಯ್ತಲ್ಲ? ಅರವತ್ತೇಳನೇ ಪ್ರಶ್ನೆ, ಮೂರು ಸಾವಿರದ ಏಳುನೂರ ಎಂಬತ್ತೈದು ಪ್ಲಸ್ ಕ್ವಶನ್ ಮಾರ್ಕ್ ಮೈನಸ್ ಒಂದು ಸಾವಿರದ ಇನ್ನೂರ ಮೂವತ್ತೆಂಟು ಈಕ್ವಲ್ ಟು ಏಳು ಸಾವಿರದ ಒಂಬೈನೂರ ಅರವತ್ತೇಳು. ಕ್ವಶನ್ ಮಾರ್ಕ್ ಹಾಗೇ ಇರಲಿ, ಈಕ್ವಲ್ ಟು ಏಳು ಸಾವಿರದ ಒಂಬೈನೂರ ಅರವತ್ತೇಳು. ಈ ನಂಬರ್ ಇದೆಯಲ್ಲ ಮೈನಸ್ ಒಂದು ಸಾವಿರದ ಇನ್ನೂರ ಮೂವತ್ತೆಂಟು, ಅದನ್ನು ಬಲಭಾಗಕ್ಕೆ ನಾವು ಶಿಫ್ಟ್ ಮಾಡೋಣ, ಕಳಿಸೋಣ. ಅವಾಗೇನಾಗುತ್ತೆ, ಮೈನಸ್ ಇರೋದು ಪ್ಲಸ್ ಆಗುತ್ತೆ, ಚಿಹ್ನೆ ಚೇಂಜ್ ಆಗುತ್ತೆ. ಇವಾಗ ಒಂದು ಸಾವಿರದ ಇನ್ನೂರ ಮೂವತ್ತೆಂಟು ಅಂತ. ನೆಕ್ ಇಲ್ಲಿ ನೆಕ್ಸ್ಟ್ ಇಲ್ಲಿ ಮೂರು ಸಾವಿರದ ಏಳುನೂರ ಎಂಬತ್ತೈದು ಅಂತ ಇದೆಯಲ್ಲ, ಇಲ್ಲಿ ಏನೂ ಚಿಹ್ನೆ ಇಲ್ಲ ಅಂತ ಹೇಳಿದ್ರೆ ನಾವು ಅಸಂಪ್ಷನ್ ಮಾಡ್ಕೋಬೇಕು ಪಾಸಿಟಿವ್ ಸೈನ್ ಅಂತ, ಅಂದರೆ ಪ್ಲಸ್ ಸೈನ್ ಇದೆ ಅಂತ. ಪ್ಲಸ್ ಮೂರು ಸಾವಿರದ ಏಳ್ನೂರ ಎಂಬತ್ತೈದನ್ನು ಬಲಭಾಗಕ್ಕೆ ಕಳಿಸಿದ್ರೆ ಅದು ಮೈನಸ್ ಮೂರು ಸಾವಿರದ ಏಳುನೂರ ಎಂಬತ್ತೈದಾಗತ್ತೆ. ಈಗ ಇದನ್ನು ಸಾಲ್ವ್ ಮಾಡಬೇಕು. ಫಸ್ಟು ಪಾಸಿಟಿವ್ ನಂಬರ್ಸನ್ನು ಆ್ಯಡ್ ಮಾಡ್ಕೊಳ್ಳೋಣ. ಇದು ಪಾಸಿಟಿವ್, ಇದು ಪಾಸಿಟಿವ್, ಗೊತ್ತಾಯ್ತಲ್ಲ? ಅದನ್ನು ಆ್ಯಡ್ ಮಾಡಿದ್ರೆ ಎಷ್ಟು ಬರುತ್ತೆ ನೋಡೋಣ. ಸೊ ಏಳು ಪ್ಲಸ್ ಎಂಟು ಅಂತ ಹೇಳಿದ್ರೆ ಎಷ್ಟಾಗತ್ತೆ? ಹದಿನೈದಕ್ಕೆ ಐದು, ಒಂದು ದಶಕ, ಆರು ಮೂರು ಒಂಬತ್ತು, ಒಂಬತ್ತು ಒಂದು ದಶಕ, ಹತ್ತು ಸೊನ್ನೆ ಒಂದು, ಒಂದು ದಶಕ, ಒಂಬತ್ತು ಹತ್ತು, ಹತ್ತು ಪ್ಲಸ್ ಎರಡು ಹನ್ನೆರಡಕ್ಕೆ ಎರಡು ಒಂದು, ಏಳು ಪ್ಲಸ್ ಒಂದು ಎಂಟು, ಎಂಟು ಪ್ಲಸ್ ಒಂದು ಒಂಬತ್ತು. ಒಂಬತ್ತು ಸಾವಿರದ ಇನ್ನೂರ ಐದರಲ್ಲಿ ಮೂರು ಸಾವಿರದ ಏಳುನೂರ ಎಂಬತ್ತೈದನ್ನು ಕಳೆಯೋಣ.
ಐದರಲ್ಲಿ ಐದು ಹೋದರೆ ಸೊನ್ನೆ, ಸೊನ್ನೆ ಎಂಟಕ್ಕಿಂತ ಚಿಕ್ಕದು, ಹಾಗಾಗಿ ಪಕ್ಕದಲ್ಲಿ ಒಂದು ದಶಕ ತೊಗೊಂಡ್ರೆ ಒಂದನ್ನು ತೊಗೊಂಡ್ರೆ ಹತ್ತಾಗತ್ತೆ. ಹತ್ತರಲ್ಲಿ ಎಂಟು ಹೋದರೆ ಎರಡು. ಈಗ ಉಳಿದದ್ದು ಇಲ್ಲಿ ಒಂದು, ಒಂದು ಏಳಕ್ಕಿಂತ ಚಿಕ್ಕದು, ಹಾಗಾಗಿ ಮತ್ತೆ ಪಕ್ಕದಿಂದ ಒಂದು ದಶಕ ತೊಗೊಳ್ಳೋಣ, ಹನ್ನೊಂದು. ಹನ್ನೊಂದರಲ್ಲಿ ಏಳು ಹೋದರೆ ನಾಲ್ಕು. ಈಗ ಎಲ್ಲಿ ಎಷ್ಟಿದೆ? ಎಂಟು. ಎಂಟರಲ್ಲಿ ಮೂರು ಹೋದರೆ ಐದು. ಸೊ ಉತ್ತರ ಪ್ರಶ್ನೆಯಲ್ಲಿ ಬರಬೇಕಾಗಿರೋದು ಉತ್ತರ ಎಷ್ಟು? ಐದು ಸಾವಿರದ ನಾನ್ನೂರ ಇಪ್ಪತ್ತು. ಸೊ ಇಲ್ಲಿ ಪ್ರಶ್ನಾರ್ಥಕ ಚಿಹ್ನೆ ಇದೆಯಲ್ಲ, ಆ ಪ್ರಶ್ನಾರ್ಥಕ ಚಿಹ್ನೆ ಹತ್ರ ಐದು ಸಾವಿರದ ನಾನ್ನೂರ ಇಪ್ಪತ್ತು ಅಂತ ಬರಿಬೇಕು. ಸೊ ಅಲ್ಲಿಗೆ ಉತ್ತರ, ಸರಿಯಾದ ಉತ್ತರ ಡಿ, ಐದು ಸಾವಿರದ ನಾನ್ನೂರ ಇಪ್ಪತ್ತು. ಓಕೆ, ನಮಸ್ತೆ, ಧನ್ಯವಾದಗಳು.